ಕುಂದಾನಗರಿಯಲ್ಲಿಂದು ಕಾಂಗ್ರೆಸ್ ಕಹಳೆ ಮೊಳಗಿತ್ತು. ಕೈಪಾಳೆಯದ ಕಲಿಗಳ ದಂಡೇ ಸೇರಿತ್ತು. ಗಾಂಧಿ ಭಾರತ್ ಸಮಾವೇಶದಲ್ಲಿ ಎಲ್ಲರೂ ಬಾಪು, ಅಂಬೇಡ್ಕರ್, ಸಂವಿಧಾನದ ಜಪ ಮಾಡಿದ್ರು. ಬಿಜೆಪಿ ವಿರುದ್ಧವೂ ಬುಸುಗುಟ್ಟಿದ್ರು.
ಅದ್ಧೂರಿ ಸಮಾವೇಶ, ಕಣ್ಣು ಹಾಯಿಸಿದ ಕಡೆಯೆಲ್ಲ ಗಾಂಧಿ ಟೋಪಿ, ನಾಯಕರ ಬ್ಯಾನರ್ಗಳು, ಕಾಂಗ್ರೆಸ್ ಬಾವುಟಗಳು. 100 ವರ್ಷಗಳ ಹಿಂದೆ ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಸಮಾವೇಶ ನಡೆದಿದ್ದ ಸ್ಥಳದಲ್ಲೇ ಇವತ್ತು ಕಾಂಗ್ರೆಸ್ ಬೃಹತ್ ಸಮಾವೇಶ ನಡೆಸಿ ಶಕ್ತಿ ಪ್ರದರ್ಶನ ಮಾಡಿದೆ. ಹೌದು, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನದ ಹೆಸರಿನಲ್ಲಿ ಬೆಳಗಾವಿಯ ಸಿಪೆಡ್ ಮೈದಾನದಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಂಸದೆ Priyanka Gandhi, Siddaramaiah, DK Shivakumar ಸೇರಿ ಕಾಂಗ್ರೆಸ್ ಕಲಿಗಳು ಪಾಲ್ಗೊಂಡಿದ್ರು. ಅನಾರೋಗ್ಯದ ಹಿನ್ನೆಲೆ Rahul Gandhi ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಲ್ಲ. ಕಾರ್ಯಕ್ರಮದಲ್ಲಿ ಮಾತನಾಡಿದ Priyanka Gandhi ಸಂವಿಧಾನ ವಿಚಾರವಾಗಿ ಕೇಂದ್ರ ಬಿಜೆಪಿ ವಿರುದ್ಧವಾಗಿ ಹರಿಹಾಯ್ದ್ರು.
कि बाबा साहेब अंबेडकर जी जैसे गरीबों के मसीहा का संसद में अपमान होगा। उनका अपमान करके देश के गृह मंत्री ने लोकतंत्र का अपमान किया है, उन शहीदों का अपमान किया है जिन्होंने हमारे स्वतंत्रता संग्राम में अपनी जान दी इस देश के लिए।
ಬಾಬಾ ಸಾಹೇಬ್ ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡಿ, ಸಂವಿಧಾನ ರಕ್ಷಣೆ ಮಾಡೋ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂದ್ರು.
ಸೋನಿಯಾ ಗಾಂಧೀಜಿ ಅವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ಆದರೆ ಅವರು ಆ ಪ್ರಧಾನಮಂತ್ರಿ ಪದವನ್ನ ಸ್ವೀಕಾರ ಮಾಡಲಿಲ್ಲ, ಅವರು ತ್ಯಾಗ ಮಾಡಿದ್ರು. ಮತ್ತು ಒಬ್ಬ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ ಅವರಿಗೆ ಕುರ್ಚಿ ಮೇಲೆ ಕುಳಿಸ್ಬಿಟ್ರು ಪ್ರಧಾನಮಂತ್ರಿ. ನಾವು ಇವತ್ತು ಆ ರೀತಿಯಾಗಿ ತ್ಯಾಗ ಬಲಿದಾನ ಮಾಡಕ್ಕೆ ತಯಾರಿದ್ದೇವಾ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಬರ್ತದೆ.
ಇನ್ನು Siddaramaiah, DK Shivakumar ಕೂಡ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಬಿಜೆಪಿ ಮತ್ತು RSS ಇವೆರಡರ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಮೇಲೆ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷಕ್ಕೆ RSSನ ಸಿದ್ಧಾಂತವೇ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ.
ಗೋಡ್ಸೆ ಚಿಂತನೆಗಳನ್ನ ನಾವೆಲ್ಲ ಸೇರಿ ನಾಶ ಮಾಡಬೇಕಾಗಿದೆ. ಗಾಂಧೀಜಿ ತತ್ವವನ್ನ ನಾವೆಲ್ಲರೂ ಕೂಡ ರಕ್ಷಿಸಬೇಕು. ಆದ್ರಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಜೈ ಭೀಮ್, ಜೈ ಬಾಪು, ಜೈ ಬಾಪು, ಜೈ ಭೀಮ್, ಜೈ ಭೀಮ್ ಸಂವಿಧಾನ ಕಾರ್ಯಕ್ರಮವನ್ನ ಇವತ್ತು ನಾವಿಲ್ಲಿ ಇಷ್ಟು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇನೆ.
ಇದಕ್ಕೂ ಮುನ್ನ ನಡೆದ Gandhi Bharata ಸಮಾವೇಶದಲ್ಲಿ ಸುವರ್ಣಸೌಧದ ಆವರಣದಲ್ಲಿ Mahatma Gandhi ಪ್ರತಿಮೆ ಅನಾವರಣಗೊಳಿಸಿದ್ರು. ಈ ವೇಳೆ ಡಿಕೆ ಮುಂದಿನ ಸಿಎಂ ಎಂಬ ಘೋಷಣೆಗಳು ಕೇಳಿಬಂದ್ವು.
ಈ ಒಂದು ಕನ್ನಡ ನಾಡು ನುಡಿ ಗೀತೆಯನ್ನ.
ಇನ್ನು Gandhi Bharata ಸಮಾವೇಶಕ್ಕೆ ಬಂದಿದ್ದ ಜನರ ಬಳಿ ಹಣ ಎಗರಿಸ್ತಾ ಇದ್ದ ಇಬ್ರು ಕಳ್ಳರನ್ನ ಹಿಡಿದು ಪೊಲೀಸರು ಗೂಸಾ ಕೊಟ್ರು. ಈ ವೇಳೆ ಹೆಚ್ಚು ಜನ ಸೇರಿದ್ರಿಂದ ಗುಂಪು ಚದುರಿಸೋದಕ್ಕೆ ಲಾಠಿ ಪ್ರಹಾರವನ್ನೂ ಮಾಡಿದ್ರು. ಏನೇ ಹೇಳಿ 1924ರಲ್ಲಿ ಬೆಳಗಾವಿಯಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ವೇಗ ಸಿಕ್ಕಿತ್ತು. ಇದೀಗ ಅದರ ಶತಮಾನೋತ್ಸವವನ್ನ ಕಾಂಗ್ರೆಸ್ ಪಾಳೆಯ ಆಚರಿಸಿದೆ. ಬಿಜೆಪಿ ವಿರುದ್ಧವೂ ಗುಟುರು ಹಾಕಿದೆ. Bureau report, TV9.